ಎಲ್ರಿಗೂ ನಮಸ್ಕಾರ. ಖುಷಿಯಾಗುತ್ತೆ, ಎರಡು ಅಧ್ಯಕ್ಷರು ನಮ್ಮ ಮುಂದೆ, ಭಾಳ ಖುಷಿಯಾಗುತ್ತೆ. ಈಗ ಪೆನ್ ಡ್ರೈವ್ ಅಂತ ಒಂದು ಚಿತ್ರ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದೀನಿ. ಪೆನ್ ಡ್ರೈವ್ ಸಬ್ಜೆಕ್ಟು ಆ್ಯಕ್ಚುಲಿ ನಾನು ಭಾಳ ಹಿಂದೆನೇ ನಾನು ಮಾಡಿದ್ದೆ, ಬಟ್ ಅದನ್ನು ಇವಾಗ ತಗೊಳ್ಳುವಂಥ ಒಂದು ಸನ್ನಿವೇಶ ಬಂತು. ಇತ್ತೀಚೆಗಷ್ಟೇ ಆ ಪೆನ್ ಡ್ರೈವ್ ಟೈಟಲ್ ಕೂಡ ನಾನು ರಿಜಿಸ್ಟರ್ ಮಾಡಿದೆ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಕೊಟ್ರೇನೋ ಗೊತ್ತಿಲ್ಲ, ನಮ್ಮ ಸುರೇಶ್ ಅವರು ಎಸ್ ಅಂತ ಹೇಳಿ ಕೊಟ್ಬಿಟ್ರು ನಮಗೆ. ಹೌದು, ಹಾಗಾಗಿ ಏನೋ ನೀವು ಸ್ವಲ್ಪ ಕರುಣೆ ತೋರಿಸಿ ನಮಗೆ ಕೊಟ್ಟಿದ್ದೀರಿ. ಇದರ ಚಿತ್ರದ ನಾಯಕ ಪೆನ್ಡ್ರೈವ್, ಪೆನ್ಡ್ರೈವೇ ಚಿತ್ರದ ನಾಯಕ. ಪೆನ್ಡ್ರೈವಲ್ಲಿ ಎಷ್ಟು ಜನ ಬರ್ತಾಯಿದ್ರೆ ಎಲ್ಲರೂ ನಾಯಕರೇ, ಎಲ್ಲರೂ ನಾಯಕಿಯರೇ. ಇದರಲ್ಲಿ ಯಾರೂ ನಾನು ಪ್ರಮುಖ ನಾಯಕ, ದ್ವಿತೀಯ ನಾಯಕ, ದ್ವಿತೀಯ ನಾಯಕಿ ಇದಲ್ಲ. Pen drive itself a hero and heroine. ಹೀಗಾಗಿ ಒಂದು ಭಿನ್ನವಾದ ಕಥೆನ ಯೋಚನೆ ಮಾಡಿದ್ದೀನಿ. ಈ ಪೆನ್ ಡ್ರೈವ್ ಅಂತ ಏನಿದೆ, ಆ ಪೆನ್ ಡ್ರೈವ್ ಬಿಟ್ಟು ಮುಂದಿನ ಅಧ್ಯಾಯನೇ ನನ್ನ ಪೆನ್ ಡ್ರೈವ್. ಅಂದರೆ ಡೇವಿಡ್ಸ್ ಪೆನ್ ಡ್ರೈವ್ it's ಮುಂದಿನ ಅಧ್ಯಾಯ, ಈ ಅಧ್ಯಾಯ ಅಲ್ಲ. ಈ ಅಧ್ಯಾಯ ಎಲ್ಲರಿಗೂ ಗೊತ್ತಿರೋದೆ, ಎವ್ರಿಬಡಿ ನೋಸ್. ಈಗ ನಾನು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಅದನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿರುವಂಥ ಪೆನ್ ಡ್ರೈವ್. ಹಾಗಾಗಿ ನಮ್ಮ ಜೊತೆ ಇದ್ದಾರೆ ನಮ್ಮ ತನಿಷಾ ಅವರು, ಅದ್ರ ಜೊತೆ ನಮ್ಮ ಸಂಜನಾ ನಾಯ್ಡು ಇದ್ದಾರೆ, ನಮ್ಮ ರಾಧಿಕಾ ರಾಮ್ ಇದ್ದಾರೆ, ಅರ್ಚನಾ ಇದ್ದಾರೆ. ಇನ್ನು ಭಾಳಷ್ಟು ಹಿಂಗೆ ಹೇಳ್ಕೊಂಡು ಹೋದರೆ ಭಾಳಷ್ಟು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ನಮ್ಮ ಪೆನ್ ಡ್ರೈವಲ್ಲಿ, ಇಷ್ಟು ಮಾತ್ರ ಹೇಳ್ಬೋದು. ಹಾರ್ಡ್ ಡಿಸ್ಕು ಸಹ ಕಷ್ಟ ಆಗುತ್ತೆ, ಅದಕ್ಕಿಂತ ದೊಡ್ಡದು ಟೆರಾಬೈಟ್ ಅಂಥವು ಇಂಥವು ಬಗ್ಗೆ ಯೋಚನೆ ಮಾಡಬೇಕು. ಎನಿಹೌ, ನಾವು ಇದನ್ನು ಬಹಳ ಸೀರಿಯಸ್ ಆಗಿ ಮುಂದೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಎರಡು ಲಯನ್ಗಳಿವೆ, ಎರಡು ಲಯನ್. ಆ ಎರಡು ಲಯನ್ ಇರೋದ್ರಿಂದ ನಾವು ಸೇಫಾಗಿರ್ತೀವಿ ಅನ್ನೋದು ಒಂದು ಮನೋಭಾವನೆ. ಬೈ ಗಾಡ್ಸ್ ಗ್ರೇಸ್ ಇವತ್ತುವರೆಗೂ ನಂದಿದು ಹದಿನೈದನೇ ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನದ. ಯಾವ ಚಿತ್ರನೂ ಶುರು ಮಾಡಿದ ಮೇಲೆ ನಂದು ಡಿಲೇ ಆಗೋದು ಇಲ್ಲವೇ ಇಲ್ಲ. ಸ್ಟಾರ್ಟ್ ಮಾಡೋದು ಡಿಲೇ ಆಗ್ಬೋದು, ಸ್ಟಾರ್ಟ್ ಆದಮೇಲೆ ನಿಲ್ಲೋದಿಲ್ಲ. ಯಾಕಂದರೆ ನಂದೇ ಸ್ಟುಡಿಯೋ ಇದೆ, ನಂದೇ ಲೈಟ್ಸು, ಕ್ಯಾಮ್ರಾ, ಜನ್ರೇಟ್ರು, ನಾನೇ ಡೈರೆಕ್ಟರು, ನಮ್ಮ ಆರ್ಟಿಸ್ಟ್ಗಳು. ಹಾಗಾಗಿ ಎಲ್ಲರೂ ನಮ್ಮವರೇ ಆಗಿರೋದ್ರಿಂದ ಚಾನ್ಸಸ್ ಭಾಳ ಕಮ್ಮಿ ಇದೆ ಸ್ಲೋ ಆಗೋಕ್ಕೆ, ಫಾಸ್ಟಾಗಿ ಆಗುತ್ತೆ ಅಂತ ಇದೆ. ಎಲ್ಲದಕ್ಕಿಂತ ನನಗೆ ಇನ್ನೊಂದು ಒಂದು ಶಕ್ತಿ ನಮ್ಮ ನಾಗೇಂದ್ರ ಪ್ರಸಾದ್, ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್. ನಾನು ಇದ್ರ ಬಗ್ಗೆ ಮಾತಾಡಿದಾಗ ನೀನು ವರಿನೇ ಮಾಡ್ಕೊಬೇಡ, ನಾವಿದ್ದೀವಿ ಅಂತ ಅದೇ ಥರ ಬಂದರು. ಅದೇ ಜೊತೆ ನಮ್ಮ ಕಲಾವಿದರು ಇರ್ಬೋದು, ನಮ್ಮ ಟೆಕ್ನಿಷಿಯನ್ಸ್ ಇರ್ಬೋದು, ಪ್ರತಿಯೊಬ್ಬರು ತುಂಬ ಬ್ರೈಟಾಗಿ, ತುಂಬ ಸ್ಪೋರ್ಟಿವ್ ಆಗಿ, ನನಗಿಂತ ಫಾಸ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ನನ್ನ ಜೊತೆ ಎರಡು ಸಿಂಹಗಳೈತೆ, ಮತ್ತೆ ಹೇಳ್ತಾ ಇದ್ದೀನಿ. ಪ್ಲಸ್ ಇಡೀ ನಮ್ಮ ಫಿಲಿಮ್ ಇಂಡಸ್ಟ್ರಿ ನಮ್ಮ ಜೊತೆ ಇದೆ, ಅಲ್ಲೇ ಕುಂದಿದ್ದಾರೆ ಎರಡು ಎರಡು ಶಕ್ತಿಗಳು. ಒಂದು ನಮ್ಮ ಅಧ್ಯಕ್ಷರಾದ ಸುರೇಶ್, ಇನ್ನೊಂದು ಎನ್ ಆರ್ ಕೆ ವಿಶ್ವನಾಥ್ ಅವರು. ಹಂಗಾಗಿ ಇನ್ನೇನೈತೆ, ಫಿಲಿಮ್ ಚೇಂಬರ್ ಇದೆ, ನಮ್ಮ ಡೈರೆಕ್ಟರ್ ಅಸೋಸಿಯೇಷನ್ ನಮ್ಮ ಜೊತೆ ಇದೆ, ಇನ್ನೆಲ್ಲ ನೀವೆಲ್ಲ ನಮ್ಮ ಜೊತೆ ಇದ್ದೇ ಇರ್ತೀರ ಹಾಗೆ ಅಂದ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಈ ಪೆನ್ ಡ್ರೈವ್ ಅಲ್ಲಿರುವಂಥ ಮೂಲ ವಿಚಾರ ಇದೇ ಟೈಟ್ಲು ಯಾಕೆ? ಯಾಕಂದ್ರೆ ಇಶ್ಯೂ ಬೇಸು ಟೈಟ್ಲಲ್ಲೇ ಗೊತ್ತಾಗುತ್ತೆ. ಯಾಕೆ
ಮುಂದುವರ ಮುಂದಾಗೋದು ಅಂತ ಹೇಳಿದ್ರು.
ಮುಂದಾಗುತ್ತೆ ಅಲ್ಲ,
ಹಿಂದಿಂದಿಲ್ಲ.
ಮುಂದೆ ತನಿಖೆಯ ವಿಚಾರವಾಗಿ ಹೋಗುತ್ತಾ ಹೇಗೆ?
ಇದು ಪಕ್ಕ ತನಿಖೆಯ ವಿಚಾರ, ಹಂಡ್ರೆಡ್ ಪರ್ಸೆಂಟ್ ತನಿಖೆ ಇದು ಫುಲ್ಲು. ಅಂದರೆ ಟ್ರ್ಯಾಕಿಂಗ್, ಆಮೇಲೆ ಪೊಲೀಸ್, ಇವು ಎರಡರ ಮಧ್ಯದಲ್ಲಿ ಹೋರಾಟ ನಡೆಯುತ್ತೆ. ಕ್ಲೈಮ್ಯಾಕ್ಸಲ್ಲಿ ಮುಂದಕ್ಕೆ ಹೋಗುತ್ತೆ. ಈಗಲೇ ನಾನು ಸ್ವಲ್ಪ ಹೇಳ್ಬೋದು, ಇದು ಪ್ರಥಮ ಈಗ ಟೈಟಲ್ ರಿಲೀಸ್ ಇರೋದ್ರಿಂದ ಇಷ್ಟಕ್ಕೆ ನಮ್ಮನ್ನು ಬಿಟ್ಬಿಡಿ. ಮುಂದಿನ
ಅಲ್ಲ, ಎಲ್ಲ ಏನಿದೆ ಇದ್ದಾರೆ, ಎಲ್ಲ ಸಪೋರ್ಟ್ ಇದೆ ಅಂತಾರಲ್ಲ, ಫೋನ್ ಕಾಲ್ ಜಾಸ್ತಿ ಬಂದಿದೆ ನಮಗೆ ಅಂತ.
ಬಂದಿದೆ, ಬರ್ತಾನೆ ಇದೆ. ಬಟ್ ಪೆನ್ ಡ್ರೈವ್ ಅಲ್ವೇ ಇದು, ಡೇವಿಡ್ಸ್ ಪೆನ್ ಡ್ರೈವ್ ಅಷ್ಟು ಮಾತ್ರ ಹೇಳ್ಬೋದು ನಾನು.
ಡೇವಿಡ್ ಆ್ಯಡ್ ಆಗಿದ್ದು ಬೆಸ್ಟ್ ಆಯ್ತು.
ಡೇವಿಡ್ ಪೆನ್ ಡ್ರೈವ್ ಇದು. ಹಂಗಾಗಿ ಇದು ನನ್ನ ಪೆನ್ ಡ್ರೈವ್. ನನ್ನ ಪೆನ್ ಡ್ರೈವ್ ಈಗ ಸದ್ಯಕ್ಕೆ ಲಾಕ್ ಆಗಿದೆ. ಹೆಂಗೋ ಕಷ್ಟಪಟ್ಟು ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಕ ಹೇಳಲೇಬೇಕಲ್ವೇ, ನಿಮ್ಮ ಹತ್ರ ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ಖಂಡಿತ ಹೇಳ್ತೀವಿ.
ಯಾವತ್ತು ಶೂಟಿಂಗು, ಏನು ಪ್ಲ್ಯಾನು?
ಶೂಟಿಂಗ್ ಬಂದು ನಮ್ಮ ನಿರ್ಮಾಪಕರು ಬಿಟ್ಟಿರೋದು, ನಾನು ರೆಡಿ ಇದ್ದೀನಿ. ಇವತ್ತು ಅಂದರೆ ಇವತ್ತೇ ಶೂಟ್ ಮಾಡುವಷ್ಟು ಎಲ್ಲವೂ ಇದೆ. ಆದರೆ ಅವರು ಆಷಾಢ ಅಂತ ಅಂತಾರೋ, ಇಲ್ಲ ಮಾಡಿ ಈಗಾಗಲೇ ಶುರು ಮಾಡಿದ್ದೀರಲ್ಲ ಅಂತ ಅಂತಾರೋ ಗೊತ್ತಿಲ್ಲ. ಅದು ನಮ್ಮ ನಿರ್ಮಾಪಕರು. ಎರಡು ಸಿಂಹಗಳಿದೆ, ಆ ಸಿಂಹ ಏನನ್ನುತ್ತೆ ನಾವು ಅದಕ್ಕೆ ರೆಡಿ.
ಶೂಟಿಂಗ್ ಎಲ್ಲಿ ಮಾಡ್ತೀರಾ ಅಂತ?
ಹೆಚ್ಚು ಕಮ್ಮಿ ಬಹುತೇಕ ಬ್ಯಾಂಗ್ಳೂರ್ನಲ್ಲೇ ನಡೆಯುತ್ತೆ. ಸಾಂಗ್ಸ್ ಮಾತ್ರ ಹೊರಗೆ ಹೋಗೋ ಚಾನ್ಸಸ್ ಇದೆ.
ಬೆಂಗಳೂರು ನಡೆಯುತ್ತಾ?
ಶೂಟಿಂಗು ಟಾಕಿ ಪೋರ್ಷನ್ ಫುಲ್ ಬ್ಯಾಂಗ್ಳೂರಲ್ಲಿ ನಡೆಯುತ್ತೆ. ಸಾಂಗ್ಸ್ ಬಂದು ಹೊರಗಡೆ ಹೋಗೋ ಚಾನ್ಸಸ್ ಇದೆ, ಅಬ್ರಾಡ್ ಹೋಗೋ ಚಾನ್ಸಸ್ಸು ಇರುತ್ತೆ, ಹೇಳೋಕ್ಕಾಗಲ್ಲ.
ಏನು ಸೆಲೆಕ್ಟ್ ಮಾಡಿಲ್ವಾ?
ಟಾಕಿ ಪೋರ್ಷನ್ ಹೆಚ್ಚು ಕಮ್ಮಿ ಬ್ಯಾಂಗ್ಳೂರೇ. ಸಾಂಗ್ಸ್ ಬಂದು ಹೊರಗಡೆ ಹೋಗೋ ಇದೆ. ಅದು ನಾನು, ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ಟೀಮು ಎಲ್ಲ ಸೇರಿಕೊಂಡಾಗ ಯಾವುದಕ್ಕೆ ಅವರು ವೋಟ್ ಜಾಸ್ತಿ ಸಿಗುತ್ತೆ ಅದಕ್ಕೆ ನಾವು ಹೋಗ್ತೀವಿ.
ಇನ್ನು ಯಾರು ಆರ್ಟಿಸ್ಟ್ಗಳು ಆ್ಯಡ್ ಆಗ್ತಾರಾ?
ಆಗ್ತಾರೆ, ಇನ್ನೂ ಆಗ್ತಾರೆ. ಅದೆಲ್ಲ ಬಂದು ಸ್ವಲ್ಪ ಸಸ್ಪೆನ್ಸಲ್ಲಿ ಐತೆ.
ಎಷ್ಟು ಜನ ಹೆಣ್ಮಕ್ಳು ಆ್ಯಕ್ಟ್ ಮಾಡ್ತಾರೆ ಇದರಲ್ಲಿ?
ಸಿಕ್ಸ್ಟಿ ಪರ್ಸೆಂಟ್ ಹೆಣ್ಮಕ್ಳು, ಫಾರ್ಟಿ ಪರ್ಸೆಂಟ್ ಗಂಡು ಮಕ್ಕಳು. Pen drive
Tagline
Forty six
ಹಾಕೋಬೇಕು.
Tight.
Pendrive ಎರಡಾಗತ್ತ, part one part two ಏನಾಗತ್ತ ಅಂತ ಕೇಳ್ತಾರೆ ಅವರು.
ಆ ಪಾರ್ಟ್ ಒನ್ನು ಟೂ ಎಲ್ಲ ಬಂದು ನಮ್ಗೆ ಗೊತ್ತಿಲ್ಲ. ಯಾಕಂದರೆ ಒನ್ ಮಾಡೋದೇ ಎಷ್ಟು ಕಷ್ಟ ಇದೆ ನಿಮಗೆ ಗೊತ್ತಿದೆ ಇವತ್ತಿನ ಪರಿಸ್ಥಿತಿ.
ಎರಡು ಲೈನ್ ಇದೆಯಲ್ಲ ಪಕ್ಕದಲ್ಲಿ.
ಎರಡಲ್ಲ ನಾಲ್ಕೈತೆ, ಎರಡು ಲಯನ್ ಇದೆ. ಹಾಗಾಗಿ ಎಲ್ಲರೂ ತುಂಬ ದೊಡ್ಡ ಶಕ್ತಿನೇ.
ಮಿಲ್ಕಾಲೆ ವೆಂಕಟೇಶ್ ಸ್ಟ್ರಾಂಗ್ ಇದ್ದಾರೆ.
ಅಷ್ಟೇ ನೋಡೋರೆ ಗೊತ್ತಾಗುತ್ತಲ್ವ, ಅದೇನು ಹೇಳೋದು ಬೇಕಾಗಿಲ್ಲ.
ಸಿಮ್ಮಿಣಿಗಳು ಜಾಸ್ತಿ.